Hello everyone, welcome back to my YouTube channel. ನೀವೇನಾದರೂ ನೇಚರ್ ಲವರ್ ಆದರೆ ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಶಿವರಾತ್ರಿ ಹಿಂದಿನ ದಿನ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಸಡನ್ನಾಗಿ ನನ್ನ ಫ್ರೆಂಡ್ ಪ್ಲ್ಯಾನ್ ಮಾಡಿದ್ದು. ನಾವು ಹೋಗ್ಬೇಕಿದ್ರೆ ನೈಟ್ ಜರ್ನಿ ಮಾಡಿದ್ರಿಂದ ಯಾವುದೇ ವೀಡಿಯೋಸ್ ಮಾಡ್ಕೊಂಡಿರಲಿಲ್ಲ. ಧರ್ಮಸ್ಥಳಕ್ಕೆ ಹೋಗೋಕೆ ನಂಗೆ ಒಂಚೂರು ಇಷ್ಟನೇ ಇರಲಿಲ್ಲ. ನನ್ನ ಫ್ರೆಂಡು ತುಂಬ ಹಠ ಮಾಡಿ ಕರ್ಕೊಂಡು ಹೋದ್ಲು ನನ್ನ. ಹೋಮ್ ಸ್ಟೇ ಹತ್ರ ಹೋಗಿ ಲಗೇಜ್ ಇಟ್ಟು ಫ್ರೆಶ್ ಅಪ್ ಆಗಿ ಮತ್ತೆ ದೇವಸ್ಥಾನಕ್ಕೆ ಹೊರಟ್ವಿ. ಈ ದೇವಸ್ಥಾನ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಹೋಗಬೇಕಿತ್ತು ಅನಿಸ್ತಿತ್ತು, ಬಟ್ ಟೈಮ್ ಇರಲಿಲ್ಲ. ಈ ನದಿಲಂತೂ ಒಂದು ಸ್ವಲ್ಪನೂ ನೀರೇ ಹರಿತಿರ್ಲಿಲ್ಲ. ನಿಂತಿರೋ ನೀರಲ್ಲೇ ಪಾದಯಾತ್ರೆಗೆ ಅಂತ ಬಂದಿರೋ ಜನಗಳೆಲ್ಲ ಸ್ನಾನ ಮಾಡಿಕೊಂಡು, ಇನ್ನೊಂದಷ್ಟು ಜನಗಳು ಬಟ್ಟೆಗಳನ್ನ ಅಲ್ಲೇ ಬಿಸಾಡಿ ಗಲೀಜು ಮಾಡಿ ಹೋಗಿದ್ರು. ಬರಬೇಕಿದ್ರೆ ಅಲ್ಲಲ್ಲೇ ಒಂದು ಬೋರ್ಡ್ ನೋಡಿದ್ದೆ, ಸ್ವಚ್ಛ ಭಾರತ್ ಸ್ವಚ್ಛ ಧರ್ಮಸ್ಥಳ ಅಂತ. ಆದರೆ ಸ್ವಚ್ಛತೆನೇ ಕಾಣಿಸ್ತಿರ್ಲಿಲ್ಲ. ಎಷ್ಟು ದೂರಕ್ಕೆ ನೋಡಿದ್ರು ಹಿಂದೂಗಳ ಧರ್ಮದ ಬಾವುಟ ಆಗಿರೋ ಕೇಸರಿ ಶಾಲೆ ಕಾಣಿಸ್ತಿತ್ತು. ನಮ್ಮ ಕರ್ನಾಟಕದ ಎಲ್ಲ ಪುಣ್ಯಕ್ಷೇತ್ರಗಳಲ್ಲೂ ಹೆಬ್ಬಾಗಿಲಲ್ಲಿ ಕನ್ನಡದಲ್ಲೇ ಹೆಸರು ಹಾಕಿರ್ತಾರೆ, ಇಲ್ಲಿ ಯಾಕೆ ಹಾಕಿಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಯೋಚನೆ ಮಾಡಿಕೊಂಡು ಮುಂದೆ ಹೋದರೆ ನಮ್ಮ ಸ್ವಚ್ಛ ಭಾರತ್ ಅಭಿಯಾನ ಎದ್ದು ಕಾಣಿಸ್ತಿತ್ತು. ಇದೇನೇ ಧರ್ಮಸ್ಥಳದ ಸ್ವಚ್ಛ ಭಾರತ್ ಸ್ವಚ್ಛ ಧರ್ಮಸ್ಥಳ. ಸಿಕ್ಕಾಬಟ್ಟೆ ಬಿಸಿಲಿತ್ತು. ಒಂದೊಂದು ಹೆಜ್ಜೆ ಇಡೋದಕ್ಕೂ ನಮ್ಮೂರಲ್ಲಿ ಕೊಂಡ ಆಯ್ತಿದ್ರು ಅದೇ ಎಷ್ಟೋ ವಾಸಿ ಇರ್ತಿತ್ತೇನೋ ಅನ್ನಿಸ್ತಿತ್ತು. ಹೆಬ್ಬಾಗ್ಲಿಂದ ದೇವಸ್ಥಾನ ಹತ್ರ ಹೋಗೋಕೆ ಒಂದು ಸ್ವಲ್ಪನೂ ನೆರಳೇ ಇರಲಿಲ್ಲ. ಇಲ್ಲಿಗೆ ಬಂದು ನೋಡಿದ್ರೆ ಯಪ್ಪ ಸ್ವರ್ಗ ಸಿಕ್ತೇನೋ ಅನ್ನಿಸ್ತಿತ್ತು. ಫ್ಯಾನು, ನೀರು, ಕೂತ್ಕೊಳ್ಳೋಕೆ ಜಾಗ. ನಾವೇ ಹಿಂಗೆ ಆಡ್ತಿದ್ವಿ, ಪಾಪ ಪಾದಯಾತ್ರೆ ಮಾಡಿದವರಂತೂ ಹೆಂಗೆ ಬಂದರು ಯಪ್ಪ. ತಿಂಡಿ ಮಾಡದೆ ಬೇರೆ ಬಂದಿದ್ವಿ. ಅಲ್ಲಿ ನೋಡಿದ್ರೆ ಮುಂದೆ ಕೇಸರಿ ಬಾತು ಉಪ್ಪಿಟ್ಟು ನಮಗೋಸ್ಕರ ಕಾಯ್ತಿತ್ತು. ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟರಲ್ಲಿ ಕೇಸರಿ ಬಾತ್ ಖಾಲಿ ಆಗ್ಬಿಟ್ಟಿತ್ತು. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿನ್ಕೊಂಡು ಇಲ್ಲಿ ಬಂದು ನೋಡಿದ್ರೆ ಇಷ್ಟು ಫ್ರೀ ಇದೆ, ಜನಗಳೇ ಇಲ್ಲ. ಈಚೆಗಡೆ ಬಿಸಿಲಲ್ಲಿ ಸಾಯ್ತಿದ್ದಾರೆ, ಇವರು ಇಷ್ಟೊಂದು ಜಾಗ ಇದ್ದರೂ ಒಳಗೆ ಬಿಡ್ತಾ ಇಲ್ಲ. ಸ್ಪೆಷಲ್ ಎಂಟ್ರಿಲಿ ಒಬ್ರಿಗೆ ಟೂ ಹಂಡ್ರೆಡ್ ರುಪೀಸ್ ಇತ್ತು. ಅಮೌಂಟ್ ಕೊಟ್ಟು ಟಿಕೆಟ್ ತೊಗೊಂಡ್ವಿ. ನೀವು ಕೇಳ್ಬೋದು, ಯಾಕೆ ನೀವು ಧರ್ಮದರ್ಶನಕ್ಕೆ ಹೋಗ್ಬೋದಿತ್ತು, ಯಾಕೆ ದುಡ್ಡು ಕೊಟ್ಟು ಹೋದ್ರಿ ಅಂತ. ಯಾಕಂದರೆ ನಾವು ಹಬ್ಬದ ದಿನ ಊರಿಗೆ ಹೋಗಲೇಬೇಕಿತ್ತು. ಧರ್ಮದರ್ಶನಕ್ಕೆ ಹೋಗಿದ್ದಿದ್ರೆ ನಾವು ಬರ್ತಿದ್ದಿದ್ದೇ ಮಧ್ಯರಾತ್ರಿಗೆ. ಸೊ ಹಬ್ಬದ ದಿನ ಊರಿಗೆ ಹೋಗೋಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಅಮೌಂಟ್ ಕೊಟ್ಟು ಸ್ಪೆಷಲ್ ಎಂಟ್ರಿಗೆ ಬಂದ್ವಿ. ಯಾಕೆ ನಂಗೆ ಇಲ್ಲಿಗೆ ಬರೋಕ್ಕೆ ಇಷ್ಟ ಇರಲಿಲ್ಲ ಅಂದರೆ, ಧರ್ಮಸ್ಥಳದ ಹೆಸರು ಕೇಳಿದಾಗೆಲ್ಲ ಇನ್ನೊಂದು ಹೆಸರು ನೆನಪಾಗ್ತಿದ್ದಿದ್ದೆ ಸೌಜನ್ಯ. ಇಲ್ಲೇ ಇದ್ಕೊಂಡು ದಿನ ಬೆಳಗಾದರೆ ಕೈ ಮುಗಿತಿದ್ದಿದ್ದು ಹುಡುಗಿಗೆ ಇದುವರೆಗೂ ಸತ್ರೂ ನ್ಯಾಯ ಸಿಕ್ಕಿಲ್ಲ. ಇನ್ನು ನಮಗೆಲ್ಲ ಇಲ್ಲಿರೋ ದೇವರು ಒಳ್ಳೇದು ಮಾಡೋಕ್ಕೆ ಸಾಧ್ಯನಾ? ನನಗನ್ಸುತ್ತೆ ಇಲ್ಲಿರೋದು ಮಂಜುನಾಥೇಶ್ವರ ಅಲ್ಲ, ಲಕ್ಷ್ಮಿ ಅಂತ. ನಮ್ಗೆ ಯಾರಾದರೂ ಮೋಸ ಮಾಡಿದ್ರೆ ದೇವರಿದ್ದಾನೆ ನೋಡ್ಕೊತಾನೆ ಬಿಡು ಅಂತೀವಿ. ಆದರೆ ಮೋಸ ಮಾಡಿದವರೇ ದೇವ್ರ ಮುಂದೆನೇ ಇದ್ರೂ ಏನೂ ಆಗಿಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಜೈನ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡಿರುವಂತಹ ಒಂದು ಪ್ರೈವೇಟ್ ಟೆಂಪಲ್. ಅದು ನನಗೆ ಗೊತ್ತಾಗಿದ್ದು ಇವರಿಂದ. ಇವರಷ್ಟು ಧೈರ್ಯ ಮಾಡಿ ನಮಗಂತೂ ಮಾತಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಇವ್ರಿಗೆ ಸಪೋರ್ಟ್ ಆದರೂ ಮಾಡೋಣ. ಇವ್ರ ವೀಡಿಯೋ ಡಿಲೀಟ್ ಆಗಿದೆ ಅಂತ ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ಹೇಳ್ತಿದ್ದಾರೆ, ಬಟ್ ಇನ್ನೂ ಡಿಲೀಟ್ ಆಗಿಲ್ಲ. ಹೋಗಿ ಒಂದ್ಸಲ ವೀಡಿಯೋ ನೋಡಿ. ಧರ್ಮಸ್ಥಳದಲ್ಲಿ ಸೌಜನ್ಯ ಕೇಸ್ ಒಂದೇ ಅಲ್ಲ, ಇಪ್ಪತ್ತು ವರ್ಷಗಳ ಹಿಂದೆ ನಡೆದಿರೋ ಕೇಸ್ ಡೀಟೇಲ್ಸ್ ಕೂಡ ಇವ್ರ ಹತ್ರ ಇದೆ.
ಈ ವಿಡಿಯೋ ನೋಡ್ತಿದ್ರೆ ನನಗಂತೂ ಅಳು, ಕೋಪ ಎಲ್ಲ ಒಟ್ಟಿಗೆ ಬರ್ತಿತ್ತು. ಧರ್ಮಸ್ಥಳದಲ್ಲಿ ಧರ್ಮಕ್ಕಿಂತ ಅಧರ್ಮಗಳೇ ಜಾಸ್ತಿ ನಡೆದಿರೋದು. ಮೊದಲೇ ಧರ್ಮಸ್ಥಳ ಅಂದರೆ ಆಗ್ತಿರ್ಲಿಲ್ಲ, ಆದರೆ ಇನ್ಯಾವತ್ತೂ ನಾನು ಮತ್ತೆ ಹೋಗಲ್ಲ. ಶಿವರಾತ್ರಿ ದಿನ ಧರ್ಮಸ್ಥಳದಿಂದ ಕುಕ್ಕೆಗೆ ಬಸ್ಸಲ್ಲಿ ಹೋದ್ವಿ. ನಮಗೆ ಗೊತ್ತಿರಲಿಲ್ಲ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ಹತ್ರ ಬಸ್ ಹೋಗಲ್ಲ ಅಂತ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ ಹೋಗಿ ಅಲ್ಲಿಂದ ಆಟೋದಲ್ಲಿ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಲೇಟ್ ಆಗಿಬಿಡುತ್ತೆ, ಟ್ರೈನ್ ಹೊಟ್ಟೋಗುತ್ತೇನೋ ಅಂದ್ಕೊಂಡಿದ್ವಿ. ನಾವು ಹಾಫ್ ಆನ್ ಅವರ್ ಬೇಗ ಹೋದ್ವಿ, ಟ್ರೈನು ಹಾಫ್ ಆನ್ ಅವರ್ ಲೇಟಾಗಿ ಬಂತು. ನನ್ನ ಫ್ರೆಂಡ್ ಬರಬೇಕಿದ್ರೇ ಹೇಳಿದ್ದ, ಟ್ರೈನಲ್ಲಿ ಜರ್ನಿ ಮಾಡು ಸಖತ್ತಾಗಿರುತ್ತೆ ಅಂತ. ಅದು ಯಾಕೆ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಯಿತು. ಸುಬ್ರಹ್ಮಣ್ಯದಿಂದ ಹಾಸನ್ಗೆ ಹೋಗೋ ತನಕನೂ ಸಖತ್ತಾಗಿತ್ತು ವ್ಯೂ ಪಾಯಿಂಟ್ಸ್ ಎಲ್ಲ. ಹೇಗಿತ್ತು ವ್ಯೂ ಅಂತ ನೀವು ನೋಡಿ. ಎಲ್ಲ ಹೆಣ್ಮಕ್ಳಿಗೂ ಹೇಳೋದು ಇಷ್ಟೇ, ನಿಮ್ಮ ದಿನನಿತ್ಯ ಏನು ನಡೆಯುತ್ತೆ ಅದನ್ನು ನಿಮ್ಮ ಅಪ್ಪ ಅಮ್ಮನ ಹತ್ರ ಇಲ್ಲ ನಿಮ್ಮ ಅಕ್ಕ ಅಣ್ಣನ ಹತ್ರ ಶೇರ್ ಮಾಡಿ. ಯಾಕಂದರೆ ಯಾವ ದಿನ ಏನಾಗುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ನೀವು ಶೇರ್ ಮಾಡಿದ್ರೆ ಅವರು ನಿಮ್ಮ ಕಷ್ಟ ಕಾಲದಲ್ಲಿ ಸಪೋರ್ಟಿವ್ ಆಗಿ ನಿಲ್ತಾರೆ. ಅಪ್ಪ ಅಮ್ಮನೇ ಆಗಲಿ, ಅಕ್ಕ ಅಣ್ಣನೇ ಆಗಲಿ, ಹೊಡೆದು ಬಡ್ದು ಹೆದರಿಸಿ ಭಯದಲ್ಲಿಟ್ಟರೆ ಅವ್ರು ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕಿಂತ ಮುಚ್ಚಿಡೋದೇ ಜಾಸ್ತಿ. ಅದೇ ನೀವು ಫ್ರೆಂಡ್ಲಿ ಆಗಿದ್ದರೆ ನೀವು ಕೇಳೋಕ್ಕೂ ಮುಂಚೆನೇ ಅವರೇ ಎಲ್ಲನೂ ಶೇರ್ ಮಾಡ್ತಾರೆ. ಹೆಣ್ಮಕ್ಳು ಲೈಫು ಇಷ್ಟೇ, ದೂರದಿಂದ ನೋಡೋಕ್ಕೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ಆದರೆ ಹತ್ರ ಹೋಗಿ ನೋಡಿದಾಗಲೇ ಗೊತ್ತಾಗೋದು ಕಲ್ಲು ಮುಳ್ಳು ಎಷ್ಟಿದೆ ಅಂತ. ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ರೂ ನನಗೆ ನೆಮ್ಮದಿ ಸಿಕ್ಕಿರಲಿಲ್ಲ. ನಿಜವಾಗ್ಲೂ ಈ ಬೆಟ್ಟ ಗುಡ್ಡ ಈ ಪರಿಸರ ನೋಡಿ ನಂಗೆ ನಿಜವಾಗಿ ನೆಮ್ಮದಿ ಸಿಕ್ತು. ಟ್ರೈನಲ್ಲಿ ಬರಲ್ಲ ಅಂತಿದ್ದವಳು ಈ ವ್ಯೂವೆಲ್ಲ ನೋಡಿದ್ಮೇಲೆ ಟ್ರೈನಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ತು. ಬೇಜಾರು ಕೋಪ ಎಲ್ಲ ಹೋಗಿ ಫುಲ್ಲು ಕೂಲಾದೆ. ಟ್ರೈನ್ ಹತ್ತದಾಗಿಂದ ಇಳಿಯೋವರೆಗೂ ಒಂದು ನಿಮಿಷನೂ ವಿಂಡೋ ಸೈಡ್ ಬಿಟ್ಟು ಎದ್ದು ಬಂದೇ ಇಲ್ಲ. ಟ್ರೈನ್ ಟಿಕೆಟ್ ಬೆಂಗಳೂರಿಗೆ ಬುಕ್ಕಾಗಿತ್ತು. ಬೆಂಗಳೂರಿಂದ ಮಂಡ್ಯಕ್ಕೆ ಬರೋಕ್ಕೆ ಮತ್ತೆ ಟೂ ಅವರ್ಸ್ ಆಗುತ್ತೆ ಅಂತ ಹಾಸನಲ್ಲೇ ಇಳ್ಕೊಂಡು ಹಾಸನಿಂದ ಮೈಸೂರಿಗೆ, ಮೈಸೂರಿಂದ ಮಂಡ್ಯಗೆ ಬಸ್ಸಲ್ಲಿ ಬಂದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.